ಎಲ್ಲರಿಗೂ ನಮಸ್ಕಾರ.
ಹಾಯ್ ಫ್ರೆಂಡ್ಸ್, ಲಾಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ ಅಂತ ಹೇಳಿದ್ದೆ. ನೀವು ವೆಯ್ಟ್ ಮಾಡ್ತೀರಾ ಅಂತ ನಾನು ಆಗಲೇ ಬಂದಾಯಿತು. ಹಾಗಿದ್ರೆ ಇವತ್ತು ನಾವು ಯಾವ ವಿಷಯದ ಬಗ್ಗೆ ಮಾಹಿತಿಯನ್ನು ತಿಳ್ಕೊತಾ ಇದ್ದೀವಿ ಅಂತ ಹೇಳೋದಾದ್ರೆ, ಕಡಲೆಕಾಯಿ ಅಥವಾ ಕಡಲೆ ಬೀಜ ಅಂತ, ಶೇಂಗಾ. ಸಾಮಾನ್ಯವಾಗಿ ಕಡಲೆಕಾಯಿ ಅಂತಾನೆ ನಾವು ತುಂಬಾನೇ ಆಡು ಭಾಷೆಯಲ್ಲಿ ಕರೆಯೋದು, ಶೇಂಗಾ ಅಂತಲೂ ಕರಿತೀವಿ, ಕಡಲೆ ಬೀಜ ಅಂತ ಕರಿತೀವಿ. ಸೊ ಇದನ್ನ ತಿನ್ನೋದ್ರಿಂದ ಇದರಿಂದ ನಮಗೆ ಏನು ಲಾಭ ಸಿಗುತ್ತೆ, ನಮ್ಮ ದೇಹವನ್ನು ಎಷ್ಟರ ಮಟ್ಟಿಗೆ ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬಡವರ ಬಾದಾಮಿ ಅಂತಲೇ ಪ್ರಖ್ಯಾತಿ ಹೊಂದಿರುವಂತಹ ಈ ಕಡಲೆಕಾಯಿಯನ್ನು ತಿನ್ನೋದ್ರಿಂದ ಮನಸ್ಸಿಗೂ ತೃಪ್ತಿ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಹೆಚ್ಚಾಗಿ ಇದನ್ನು ಕುರ್ಕಲ್ಲಿ ಅಂದರೆ ಚಕ್ಲಿ ಆಗಿರಬಹುದು, ನಿಪ್ಪಟ್ಟಾಗಿರಬಹುದು, ಮತ್ತು ಕಡಲೆಯನ್ನು ಬರೀ ಕಡಲೆಕಾಯನ್ನು ಬೇಯಿಸಿ ಹುರಿದು ತಿನ್ನೋದ್ರಿಂದ ಮತ್ತು ಅದನ್ನು ಬೇಯಿಸಿ ತಿನ್ನೋದ್ರಿಂದ ಒಂದೊಂದು ರೀತಿನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಸಖತ್ತಾಗಿರುತ್ತೆ. ಸೊ ಅದನ್ನು ತಿಂದರೆ ನಮಗೆ ನಾಲಿಗೆಗೆ ಎಷ್ಟು ರುಚಿ ಕೊಡುತ್ತೋ ಬಿಡುತ್ತೋ, ಮನಸ್ಸಿಗಂತೂ ತುಂಬಾ ತೃಪ್ತಿ ಕೊಡುತ್ತೆ. ಒಳ್ಳೆ ಟೈಮ್ ಪಾಸ್ ಅಂತಲೇ ಹೇಳ್ಬೋದು. ಬರೀ ಟೈಮ್ ಪಾಸ್ಗೆ ಯಾಕೆ ತಗೊಳ್ಳೋದ, ಆರೋಗ್ಯವಾಗಿರೋದಕ್ಕೂ ಕೂಡ ನಾವು ತಿನ್ನೋದಕ್ಕೆ ಉಪಯೋಗಿಸ್ಕೋಬೋದಲ್ವಾ? ಹಾಗಿದ್ರೆ ನೋಡೋಣ, ಮೊದಲನೇದಾಗಿ ಏನು ಅಡ್ವಾಂಟೇಜ್ ಇದೆ ಅಂತ ಹೇಳೋದಾದರೆ, ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರ ಹಾಕೋದಕ್ಕೆ ತುಂಬಾ ಸಹಾಯಕ ಅಂತ ಹೇಳ್ಬೋದು. ಆ್ಯಸ್ ಯೂಶುವಲ್ ನಾವು ಆಚೆ ಫುಡ್ ತಿಂದಾಗ ಅಥವಾ ಮನೆ ಫುಡ್ಡನ್ನೇ ಹೆಚ್ಚಾಗಿ ತಿಂದಾಗ ಕೆಲವೊಂದು ವಿಷಕಾರಿ ಅಂಶಗಳು ದೇಹದ ಒಳಗೋಗಿರುತ್ತೆ ಮತ್ತು ಫ್ಯಾಟನ್ನು ಹೆಚ್ಚಾಗಿ ತಿಂತೀವಿ ನಾವು. ಫಾರ್ ಎಕ್ಸಾಂಪಲ್ ಸಕ್ಕರೆ ಆಗಿರಬಹುದು, ಮತ್ತು ಮೊಟ್ಟೆ ಆಗಿರಬಹುದು. ಊಟ ನಾವೇನೇ ಮಾಡಿದ್ರೂ ಅದರಲ್ಲಿ ಕೊಲೆಸ್ಟ್ರಾಲ್ ಅಂಶ ಇದ್ದೇ ಇರುತ್ತೆ ಅಲ್ವಾ? ಆ ಕೆಟ್ಟ ಕೊಲೆಸ್ಟ್ರಾಲನ್ನು, ಗುಡ್ ಕೊಲೆಸ್ಟ್ರಾಲನ್ನು ರಿಸೀವ್ ಮಾಡ್ಕೊಳ್ಳೋದು ಒಳ್ಳೆಯದೇ, ಬಟ್ ಕೆಟ್ಟ ಕೊಲೆಸ್ಟ್ರಾಲ್ ಇರುತ್ತಲ್ಲ, ಅದನ್ನು ಹೊರ ಹಾಕೋದಕ್ಕೆ ಈ ಕಡಲೆಕಾಯಿ ಒಂದು ಮೇನ್ ಟೂಲ್ ಅಂತಲೇ ಹೇಳಬಹುದು. ಸೊ ಸಾಮಾನ್ಯವಾಗಿ ಹೆಚ್ಚಾಗಿ ಕಡಲೆಕಾಯಿನ ತಿನ್ನೋದ್ರಿಂದ ಫ್ಯಾಟ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ, ಅಂದರೆ ಕೆಟ್ಟ ಕೊಲೆಸ್ಟ್ರಾಲ್ ಅಥವಾ ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತೆ ಅಂತ ಹೇಳ್ತಾರೆ. ಆ ಕಲ್ಪನೆ ತಕ್ಕ ಮಟ್ಟಿಗೆ ಸರಿ ಅಂತ ಹೇಳ್ಬೋದು ಮತ್ತು ಸುಳ್ಳು ಅಂತಲೂ ಹೇಳ್ಬೋದು. ಏಕೆಂತಂದರೆ ಈ ಕಡಲೆಕಾಯಿನ ತಿನ್ನೋದ್ರಿಂದ ಗುಡ್ ಕೊಲೆಸ್ಟ್ರಾಲ್ನ ಇನ್ಕ್ರೀಸ್ ಮಾಡುತ್ತೆ, ಬಟ್ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡುತ್ತೆ. ಕೊಲೆಸ್ಟ್ರಾಲ್ ಇನ್ಕ್ರೀಸ್ ಆಗುತ್ತೆ ಹೌದು, ಬಟ್ ಗುಡ್ ಕೊಲೆಸ್ಟ್ರಾಲ್ನ, ದೇಹಕ್ಕೆ ಕೊಲೆಸ್ಟ್ರಾಲ್ ಅಗತ್ಯವಾಗಿರುತ್ತೆ. ಕೊಲೆಸ್ಟ್ರಾಲ್ ಇಲ್ಲದೆ ಇಲ್ದ ಇಲ್ಲದೆ ಇದ್ದರೆ ದೇಹನೇ ಇರೋದಿಲ್ಲ. ಸೊ ಎರಡು ರೀತಿಯ ಕೊಲೆಸ್ಟ್ರಾಲನ್ನು ಬ್ಯಾಲೆನ್ಸ್ ಮಾಡೋದಕ್ಕೆ ಕಡಲೆಕಾಯಿನ ತಿನ್ನೋದು ಉತ್ತಮ ಅಂತ ಹೇಳಬಹುದು. ಹೇಳ್ತೀನಿ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನೆಕ್ಸ್ಟ್ ವಿಡಿಯೋ ನಿಮಗೆ ಮೊದಲು ತಲುಪಲು ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. ಓಕೆ, ಏನು ಲಾಭ ಇದೆ ಅಂತ ಹೇಳೋದಾದರೆ, ಇದರಲ್ಲಿ ತುಂಬಾ ಪ್ರೋಟೀನ್ ಇದೆ. ಕಡಲೆಕಾಯಲ್ಲಿ ಹೆಚ್ಚಿನ ಪ್ರಮಾಣದ ಪ್ರೋಟೀನ್ ಇರುತ್ತೆ ಮತ್ತು ಇದು ದ್ವಿದಳ ಧಾನ್ಯ ಅಂತ ಕರೀತಾರೆ. ಸೊ ಈ ಪ್ರೋಟೀನನ್ನು ರಿಸೀವ್ ಮಾಡೋದಕ್ಕೆ ಅಂದರೆ ಹೆಚ್ಚಾಗಿ ಜಿಮ್ಗೆ ಹೋಗ್ಬೋದು ವರ್ಕೌಟ್ ಮಾಡಲಿಕ್ಕೆ, ಅಥವಾ ಯೋಗ, ಏರೋಬಿಕ್ಸ್, ಫಿಟ್ನೆಸ್ ಕ್ಲಾಸ್ ಇದಕ್ಕೆಲ್ಲ ಹೋಗಿದ್ದು ಬರ್ತೀರಲ್ಲ. ಸೊ ಅದಾದ ನಂತರ ನೀವು ಕಡಲೆಕಾಯಿನ ತಿನ್ನೋದ್ರಿಂದ ಹೆಚ್ಚಿನ ಪ್ರಮಾಣದ ಪ್ರೋಟೀನನ್ನು ರಿಸೀವ್ ಮಾಡಬಹುದು. ಸೊ ಆದಷ್ಟು ಬಡವರ ಬಾದಾಮಿ ಕಡಲೆಕಾಯಿನ ತಿನ್ನೋದಕ್ಕೆ ಟ್ರೈ ಮಾಡಿ.
ಇನ್ನು ನೆಕ್ಸ್ಟ್ ಉಪಯೋಗ ಏನು ಕಡಲೆಕಾಯಿಯನ್ನು ತಿನ್ನೋದ್ರಿಂದ ಅಂತ ಹೇಳೋದಾದ್ರೆ, ಕಡಲೆಕಾಯಿನ ತಿಂದರೆ ನಮ್ಮ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಸೊ ಒಂದು ಕಂಡೀಷನ್ ಏನಪ್ಪಾ ಅಂತಂದರೆ, ಕಡಲೆಕಾಯಿನ ತಿನ್ನಬೇಕಾದ್ರೆ ಉಪ್ಪಿನಲ್ಲಿ ಹುರಿಬೇಡಿ. ಹುರಿದು ಉಪ್ಪು ಹಾಕ್ತಿರಲ್ಲ, ಉಪ್ಪು ಖಾರ, ಸೊ ಅದೊಂದನ್ನು ಅವಾಯ್ಡ್ ಮಾಡಿದ್ರೆ ಕಡಲೆಕಾಯಿನ ತಿನ್ನೋದ್ರಿಂದ ಹೃದಯದ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೋಬಹುದು. ಹೃದಯಕ್ಕೆ ಸಪ್ಲೈ ಮಾಡುವಂತಹ ನರಗಳಲ್ಲಿ ಕೊಲೆಸ್ಟ್ರಾಲ್ ಸ್ಟಾಕ್ ಆಗಿದ್ರೆ ಅದನ್ನು ರಿಮೂವ್ ಮಾಡೋದಕ್ಕೆ, ಅಂದರೆ ಅಂಟದೇ ಇರೋದಕ್ಕೆ ಇದು ಸಹಾಯಕ ಅಂತ ಹೇಳ್ಬೋದು. ಇದಲ್ಲದೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಆಗಿದ್ರೂ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಅಥವಾ ತಡೆಗಟ್ಟೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಶೇಂಗಾವನ್ನ ತಿಂತಾ ಬಂದ್ರೆ ನಮಗೆ ಏನು ಲಾಭ ಇದೆ, ನಮ್ಮ ದೇಹವನ್ನು ಎಷ್ಟು ಮಟ್ಟಿಗೆ ಇದು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಅಂತ ಹೇಳೋದಾದ್ರೆ, ಪಿತ್ತ ಜನಾಂಗದ ಸಮಸ್ಯೆ ಅಥವಾ ಅದರಲ್ಲಿ ಕಲ್ಲೇನಾದ್ರೂ ಕಾಣಿಸ್ಕೊಂಡಿದ್ರೆ ಅದನ್ನ ನಿವಾರಣೆ ಮಾಡೋದಕ್ಕೆ ಇದು ಬೆಸ್ಟ್ ಅಂತ ಹೇಳ್ಬೋದು. ಸೊ ಸೈಂಟಿಫಿಕಲಿ ಕೂಡ ಪ್ರೂವ್ ಆಗಿದೆ. ಸೊ ಹೆಚ್ಚಾಗಿ ಪಿತ್ತ ಜನಾಂಗದ ಸಮಸ್ಯೆ ಇರೋರು ಕಡಲೆಕಾಯಿನ ತಿಂತಾ ಬಂದ್ರೆ ತುಂಬಾನೇ ಅವಾಯ್ಡ್ ಆಗುತ್ತೆ, ಆ ರೋ ಆ ರೋಗವನ್ನು ದೂರ ಇಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳಬಹುದು. ಇನ್ನು ಸಾಮಾನ್ಯವಾಗಿ ಎಲ್ಲರೂ ಅನ್ಕೊಂಡಿರೋದು ಶೇಂಗಾವನ್ನ ತಿಂದರೆ ವೆಯ್ಟ್ ಜಾಸ್ತಿ ಆಗ್ಬಿಡುತ್ತೆ ಅಂತ. ಸೊ ವೆಯ್ಟ್ ಜಾಸ್ತಿ ಯಾವಾಗ ಆಗೋದು ಗೊತ್ತಾ? ತುಂಬಾನೇ ಕಡಲೆಕಾಯಿ ತಿಂದಾಗ. ಅದಲ್ಲದೆ ಮತ್ತೆ ನಾವು ಜಿಮ್ಗೆ ಹೋಗಿ ವರ್ಕೌಟ್ ಮಾಡಿ ಬಂದಿರ್ತಾರಲ್ಲ, ಸೊ ಅವರು ಹೆಚ್ಚಾಗಿ ಎಲ್ಲ ರೀತಿಯ ಫುಡ್ಡನ್ನು ತಿಂತಾ ಇರ್ತಾರೆ. For example chicken, mutton, fish, ಮೊಟ್ಟೆ, ಪೀನಟ್ ಬಟರ್. ಸೊ ಇದನ್ನೆಲ್ಲ ತಿಂದಾಗ ಶೇಂಗಾವನ್ನು ಅದರ ಜೊತೆ ಇರುತ್ತಲ್ಲ, ಸೊ ಅದನ್ನು ತಿಂದಾಗ ಪ್ರೋಟೀನ್ ಹೆಚ್ಚಾಗಿ ವೆಯ್ಟ್ ಗೇನ್ ಆಗುತ್ತೆ. ಇದನ್ನು ಹೊರತುಪಡಿಸಿ ನೀವು ನಂಬ್ತಿರೋ ಬಿಡ್ತಿರೋ, ತೂಕವನ್ನು ಲಾಸ್ ಮಾಡೋದಕ್ಕೆ ಇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಹೇಗಪ್ಪ ಅಂತ ಹೇಳೋದಾದ್ರೆ, ಪ್ರತಿನಿತ್ಯ ನೀವು ಊಟಕ್ಕೂ ಮುಂಚೆ ಒಂದು ಸ್ವಲ್ಪ ಶೇಂಗಾವನ್ನು ತಿಂತಾ ಬಂದರೆ ಬೇಗ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡಬಹುದು. ಹೆಂಗೆ ಅಂತ ಹೇಳಿದರೆ, ನಾವು ಕಡಲೆಕಾಯಿನ ತಿಂತೀವಲ್ವಾ, ಗಮನಿಸಿರ್ತೀರಾ ನೀವು, ತಿನ್ಬೇಕು ತಿಂದಿದ್ದು ಸ್ವಲ್ಪ ಹೊತ್ತಿನ ನಂತರ ತುಂಬಾ ಹೊಟ್ಟೆ ತುಂಬುತ್ತರ ಅನ್ಸುತ್ತೆ, ಏನು ಬೇಡ ಸಾಕು ಅಂತ ಹೇಳ್ತೀವಿ ಊಟನ. ಸೊ ಊಟಕ್ಕೆ ಮುಂಚೆ ನೀವು ಇದನ್ನ ತಿಂದರೆ ಹೊಟ್ಟೆ ತುಂಬಿದ ಭಾವನೆ ಆಗುತ್ತೆ, ಸ್ವಲ್ಪ ಊಟ ಸೇರಿಸುತ್ತೆ. ಅಂದರೆ ಎಷ್ಟು ಬೇಕಷ್ಟನ್ನ ಊಟ ಸೇರಿಸೋದಕ್ಕೆ ತುಂಬ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ವೆಯ್ಟ್ ಲಾಸ್ ಮಾಡೋದಕ್ಕೆ ಈಸಿಯೆಸ್ಟ್ ವೇ ಅಂತ ಅಂದರೆ ಈ ಶೇಂಗಾ. ಇನ್ನು ದೊಡ್ಡ ದೊಡ್ಡ ಕ್ಯಾನ್ಸರ್ನ ನಿವಾರಣೆ ಮಾಡುವಂಥ ಶಕ್ತಿ ಶೇಂಗಾಗೆ ಇದೆ. ಸೊ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಡೋದಕ್ಕೆ ತುಂಬಾನೇ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಎಸ್ಪೆಷಲಿ ಕರುಳಿನ ಕ್ಯಾನ್ಸರ್ ಇದ್ದರೆ ಅದನ್ನು ನಿವಾರಣೆ ಮಾಡೋದಕ್ಕೆ ತುಂಬಾನೇ ಹೆಲ್ಪ್ ಅಂತ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಪ್ರತಿನಿತ್ಯ ಕಡಲೆಕಾಯಿನ ತಿಂತಾ ಬಂದರೆ ಯಾವುದೇ ರೀತಿಯ ಕ್ಯಾನ್ಸರ್ ಆಗಿದ್ರೂ ಅದನ್ನು ನಿವಾರಣೆ ಮಾಡ್ಬೋದು. ಹೆಚ್ಚಾಗಿ ಕರುಳಿನ ಕ್ಯಾನ್ಸರ್ ಇರೋರು ಇದನ್ನು ತಿಂತಾ ಬಂದರೆ ನಿಜಕ್ಕೂ ಗುಡ್ ರಿಸಲ್ಟ್ನ ಕಾಣಬಹುದು. ಇನ್ನು ಪ್ರೋಟೀನ್ನ ಆಗರವೇ ಇದರಲ್ಲಿ ಇರೋದ್ರಿಂದ ಹೆಚ್ಚಾಗಿ ಮಹಿಳೆಯರು ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕಂದರೆ ಗರ್ಭಧಾರಣೆ ಸಮಸ್ಯೆ ಸಮಸ್ಯೆ ಏನಾದರೂ ಇದ್ದರೆ ಅದನ್ನು ನಿವಾರಣೆ ಮಾಡುತ್ತೆ. ಮತ್ತು ಗರ್ಭಿಣಿಯರು ಏನಾದರೂ ಇದ್ದರೆ ಅವರು ಕೂಡ ಕಡಲೆಕಾಯಿಯನ್ನು ತಿಂತಾ ಬಂದರೆ ಮಗುವಿನ ಆರೋಗ್ಯವನ್ನು ಚೆನ್ನಾಗಿ ನೋಡ್ಕೊಳ್ಳುತ್ತೆ ಮತ್ತು ಫಲವತ್ತತೆಯನ್ನು ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಸೊ ಆದಷ್ಟು ಹೆಣ್ಮಕ್ಳು ಹೆಚ್ಚಾಗಿ ಕಡಲೆಕಾಯಿನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಇದಲ್ಲದೆ ಮಧುಮೇಹವನ್ನು ಕಂಟ್ರೋಲ್ಗೆ ತರುವಂತಹ ಕೆಪಾಸಿಟಿ ಈ ಶೇಂಗಾಗೆ ಇದೆ. ಸೊ ಕಡಲೆಕಾಯಿ ಅಂದರೆ ಯಾರಿಗೆ ತಾನೇ ಇಷ್ಟ ಇರೋದಿಲ್ಲ, ಅದರಲ್ಲೂ ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ರೀತಿ ನಾವು ಅದನ್ನು ತಿಂದರೆ ತುಂಬಾ ಇಷ್ಟ ಆಗುತ್ತೆ. ಆದ್ದರಿಂದ ನಾವು ಕೂಡ ತಿಂದರೆ ಏನು ಅಡ್ವಾಂಟೇಜ್ ಇದೆ ಅಂತ ಈಗ ತಿಳಿಸ್ಕೊಡ್ತಾ ಇದ್ದೀನಲ್ವ, ಅಡ್ವಾಂಟೇಜಸ್ ತಿಳ್ಕೊಂಡಾದ್ಮೇಲೂ ತಿನ್ನೋದಕ್ಕೆ ಪ್ರಯತ್ನ ಪಡಿ. ಸೊ ಹೆಲ್ತನ್ನು ಚೆನ್ನಾಗಿ ನೋಡ್ಕೋಬಹುದು.
ಮಧುಮೇಹವನ್ನು ಕಂಟ್ರೋಲ್ ಮಾಡುವಂಥ ಶಕ್ತಿ ಈ ಮ ಎಂದು ಕಡಲೆಕಾಯಿಗಿದೆ. ಸೊ ಕಡಲೆಕಾಯಿಯನ್ನು ತಿಂತಾ ಬಂದರೆ ಸಕ್ಕರೆ ಅಂಶ ಅವ ಅದರಲ್ಲಿ ಇರೋದಿಲ್ಲ. ಸೊ ರಕ್ತಕ್ಕೆ ಸೇರುವಂಥ ಸಕ್ಕರೆ ಅಂಶವನ್ನು ಅವಾಯ್ಡ್ ಮಾಡುತ್ತೆ, ದೇಹದಲ್ಲಿ ಇನ್ಸುಲಿನ್ ಪ್ರಮಾಣನ ಇನ್ಕ್ರೀಸ್ ಮಾಡೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬಹುದು. ಸಿ ಈಗ ನೀವು ಈಗ ಏನಾದರೂ ಕೆಲಸ ಮುಗಿಸ್ಕೊಂಡು ಬಂದಿರ್ತೀರಾ ಅಥವಾ ವರ್ಕ್ ಪ್ರೆಷರ್ನಿಂದ ತುಂಬಾ ಡಿಪ್ರೆಸ್ ಆಗಿರ್ತೀರಾ, ತಲೆನೋವು, ಏನೇನೋ ರೀಸನ್ಸ್ ಹೇಳ್ಸ್ಕೊಂಡು ಡಲ್ ಆಗಿರ್ತೀರ. ಸೊ ಆ ಟೈಮಲ್ಲಿ ನೀವು ಕಡಲೆಕಾಯಿನ ತಿಂದರೆ, ಅದರಲ್ಲೂ ಹುರಿದಿದ್ದ ಕಡಲೆಕಾಯಿ ತಿಂದರೆ ನಿಜಕ್ಕೂ ರಿಫ್ರೆಶ್ ಮೂಮೆಂಟ್ ಬರುತ್ತೆ ಮತ್ತು ಒಂದು ಸ್ವಲ್ಪ ಮೈಂಡ್ ರಿಲ್ಯಾಕ್ಸ್ ಆಗಿರುತ್ತೆ, ಏನು ಟೆನ್ಷನ್ ಪ್ರೆಷರ್ಸ್ ಇರೋದಿಲ್ಲ. ಅದನ್ನು ಸವಿತಾ ತಿಂತಾ ಇದ್ದರೆ ಮಜಾನೇ ಬೇರೆ. ಸೊ ನೀವೇನಾದರೂ ಸ್ಟ್ರೆಸ್ಸಲ್ಲಿದ್ದರೆ ಅಥವಾ ತುಂಬ ಕೆಲಸದ ವರ್ಕಿಂದ ಡಿಪ್ರೆಸ್ ಆಗಿದ್ದರೆ ಕಡಲೆಕಾಯಿನ ತಿನ್ನೋದ್ರಿಂದ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ. ಇದಲ್ಲದೆ ಹೆಚ್ಚಾಗಿ ನಾವು ಕಡಲೆಕಾಯಿನ ತಿಂತಾ ಬಂದರೆ ಪ್ರತಿನಿತ್ಯ ಬಾದಾಮಿ ಥರನೇ ಕಡಲೆಕಾಯಿ ಅಂತ ಆಗಲೇ ಹೇಳಿದೆ ಅಲ್ವಾ, ಬಡವರ ಬಾದಾಮಿ ಅಂತ. ಬಾದ್ ಬಾದಾಮಿ ತಿಂದರೆ ಎಲ್ಲರಿಗೂ ಗೊತ್ತಿರೋ ಹಾಗೆ ಶಾರ್ಪ್ ಆಗ್ತಾರೆ, ಶಾರ್ಪ್ ಮತ್ತು ಗ್ರಾಸ್ಪಿಂಗ್ ಪವರ್ ಹೆಚ್ಚಿಸುತ್ತೆ, ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ ಅಂತ. ಸೊ ಶ್ರೀಮಂತರು ಬಾದಾಮಿಯನ್ನು ತಿಂದರೆ ನಾವು ಬಡವರು ಕಡಲೆಕಾಯಿನ ತಿನ್ನೋಣ. ಸೊ ಬಡವರ ಬಾದಾಮಿ ಕಡಲೆಕಾಯಿ ಆಗಿರೋದ್ರಿಂದ ನಮ್ಮ ಬಾದಾಮಿ ಕಡಲೆಕಾಯಿ ಅಂದ್ಕೊಂಡೆ ಪ್ರತಿನಿತ್ಯ ತಿಂದರೆ ನಿಜಕ್ಕೂ ನಮಗೆ ಅವ್ರಿಗೇನು ರಿಸಲ್ಟ್ ಸಿಗುತ್ತೋ ನಮಗೂ ಅದೇ ರಿಸಲ್ಟ್ ಸಿಗುತ್ತೆ. ಮೆಮೊರಿ ಪವರನ್ನು ಇನ್ಕ್ರೀಸ್ ಮಾಡುತ್ತೆ ಮತ್ತು ನಮಗೂ ಗ್ರಾಸ್ಪಿಂಗ್ ಪವರನ್ನು ಇನ್ಕ್ರೀಸ್ ಮಾಡುತ್ತೆ, I Q ಪವರನ್ನು ಇನ್ಕ್ರೀಸ್ ಮಾಡುತ್ತೆ. ಹೆಚ್ಚಾಗಿ ಕಾನ್ಸಂಟ್ರೇಟ್, ಯಾವ್ದಾದ್ರು ವರ್ಕ್ನ ಅಡಿಕ್ಟ್ ಆಗಿದ್ದೀವಿ ಅಂತಂದರೆ ಅದಕ್ಕೆ ಕಂಪ್ಲೀಟಾಗಿ ಪರ್ಫೆಕ್ಷನ್ ಕೊಡೋವರೆಗೂ ಕೆಲಸ ಮಾಡಬೇಕು ಅಂತ ಅನಿಸುತ್ತೆ. ಸೊ ಇಷ್ಟೆಲ್ಲ ಅಡ್ವಾಂಟೇಜ್ ಇದೆ. ಸೊ ಆದ್ದರಿಂದ ನೀವು ಕೂಡ ಪ್ರತಿನಿತ್ಯ ಕಡಲೆಕಾಯಿನ ತಿನ್ನೋದಕ್ಕೆ ಪ್ರಯತ್ನ ಪಡಿ. ಆಲ್ಝೀಮರ್ ಅನ್ನೋ ಕಾಯಿಲೆಯಿಂದ ದೂರ ಇರೋದಕ್ಕೆ ತುಂಬ ಸಹಾಯಕ ಅಂತ ಹೇಳ್ಬೋದು. ಇದು ವಯಸ್ಸಾದ ನಂತರ ಕಾಣಿಸ್ಕೊಳ್ಳುವಂತಹ ಮೆದುಳಿಗೆ ಸಂಬಂಧಪಟ್ಟಂತಹ ಕಾಯಿಲೆ. ಸೊ ಅದನ್ನು ಅವಾಯ್ಡ್ ಮಾಡೋದಕ್ಕೆ ಕಡಲೆಕಾಯಿಯನ್ನು ತಿನ್ನೋದು ಉತ್ತಮ ಅಂತ ಹೇಳಬಹುದು. ಇನ್ನು ಆಗಲೇ ಹೇಳಿದಾಗೆ ಪ್ರೋಟೀನ್ ಹೆವಿ ಇರುತ್ತೆ, ಇದ್ರಲ್ಲಿ ತುಂಬಾ ಇರುತ್ತೆ. ಸೊ ಜಿಮ್ ಅಥವಾ ವರ್ಕೌಟ್, ಫಿಟ್ನೆಸ್ ಕ್ಲಾಸ್, ಏರೋಬಿಕ್ಸ್, ನೀವು ಈ ಥರ ಏನಾದರೂ ವರ್ಕ್ನಲ್ಲಿ ಇದ್ದರೆ, ಡಯಟ್ ಅಥವಾ ವೆಯ್ಟ್ ಇನ್ಕ್ರೀಸ್ ಈ ಥರ ಪ್ಲ್ಯಾನಿಂಗಲ್ಲಿದ್ದರೆ ಪ್ರತಿನಿತ್ಯ ನೀವು ಪೀನಟ್ ಬಟರ್ ಅಥವಾ ಕಡಲೆಕಾಯಿನ ತಿನ್ನೋದು ಉತ್ತಮ ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇದರಲ್ಲಿ ತುಂಬ ಪ್ರಮಾಣದ ಪ್ರೋಟೀನ್ ಇರುತ್ತೆ. ಇದಲ್ಲದೆ ನಾವು ಏನೇನೋ ಫುಡ್ ತಿಂದು ಬ್ಯಾಕ್ಟೀರಿಯಾಗಳು ನಮ್ಮ ದೇಹದ ಒಳಗೋಗಿರುತ್ತೆ ಅಥವಾ ಕೈ ಮುಟ್ಟಿರೋ ಮುಟ್ಟಿರೋದಾಗಿರ್ಬೋದು, ಈ ಥರ ಬ್ಯಾಕ್ಟೀರಿಯಾಗಳನ್ನು ಹೊಡೆದಾಕೋದಕ್ಕೆ, ಅದನ್ನು ಹೊಡೆದು ಓಡಿಸೋದಕ್ಕೆ ಕಡಲೆಕಾಯಿ ತುಂಬಾ ಉಪಯುಕ್ತ ಅಂತ ಹೇಳ್ಬೋದು. ಯಾಕೆಂದರೆ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಮಾಣ ಹೆಚ್ಚಾಗಿ ಇರುತ್ತೆ, ಆ್ಯಂಟಿ ವೈರಸ್ ಕೂಡ ಅಂತ ಹೇಳಬಹುದು. ಯಾಕೆಂದರೆ ಯಾವುದೇ ರೀತಿಯ ವೈರಸ್ ದೇಹದ ಒಳಗಿದ್ರೆ ಅದನ್ನು ಹೊರ ಹಾಕೋದಕ್ಕೆ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಇನ್ನು ಎಲ್ಲ ತರಕಾರಿ, ಹಣ್ಣು, ಕಾಳು, ಸೊಪ್ಪು ಎಲ್ಲದರಲ್ಲೂ ಕೂಡ ವಿಟಮಿನ್ಸ್, ಪ್ರೋಟೀನ್ಸ್, ಪೋಷಕಾಂಶಗಳು ಇರುತ್ತೆ. ಅದ್ರ ಜೊತೆಗೆ ಯಾವ ವಿಟಮಿನ್ ಹೆಚ್ಚಾಗಿದೆ ಈ ಕಡಲೆಕಾಯಲ್ಲಿ ಅಂತ ಹೇಳೋದಾದರೆ ವಿಟಮಿನ್ ಸಿ ಹೆಚ್ಚಾಗಿ ಇದೆ, ಮತ್ತು ವಿಟಮಿನ್ ಇ ಕೂಡ. ನಮ್ಮ ಸ್ಕಿನ್ ಕೇರ್ಗೆ ಮುಖ್ಯವಾಗಿ ಬೇಕಾಗಿರೋದು ವಿಟಮಿನ್ ಸಿ ಮತ್ತು ವಿಟಮಿನ್ ಇ. ಎವ್ರಿ ವಿಡಿಯೋದಲ್ಲಿ ನಾನು ಆಗಲೇ ಹೇಳಿದ್ದೀನಿ. ಸೊ ವಿಟಮಿನ್ ಸಿ ಮತ್ತು ವಿಟಮಿನ್ ಇ ಹೆಚ್ಚಾಗಿ ಇರೋದ್ರಿಂದ ನಾವು ಇದನ್ನ ತಿಂದರೆ ನಿಜಕ್ಕೂ ನಮ್ಮ ತ್ವಚೆ ಚೆನ್ನಾಗಿರುತ್ತೆ, ಗ್ಲೋ ಗ್ಲೋ ಆಗಿರುತ್ತೆ. ಮತ್ತು ಪಿಂಪಲ್ ಮಾರ್ಕ್ಸ್ ಆಗಿರಬಹುದು, ಪಿಂಪಲ್ ಆಗಿರಬಹುದು, mouth around black dark circle, ಈ ಥರ ಚರ್ಮಕ್ಕೆ ಸಂಬಂಧಪಟ್ಟಂತಹ ಅಲರ್ಜಿ ಆಗಿರ್ಬೋದು, ಕಡಿತ ಆಗಿರಬಹುದು, ಇದನ್ನೆಲ್ಲ ನಿವಾರಣೆ ಮಾಡೋದಕ್ಕೆ ಕಡಲೆಕಾಯಿ ತುಂಬಾ ಉಪಯುಕ್ತ ಅಂತ ಹೇಳಬಹುದು. ಹೇಳಿದಾಗೆ ಕೊಲೆಸ್ಟ್ರಾಲನ್ನು ಡಿಕ್ರೀಸ್ ಮಾಡುತ್ತೆ, ಕೆಟ್ಟ ಕೊಲೆಸ್ಟ್ರಾಲನ್ನು ಹೊರ ಹಾಕುತ್ತೆ, ಒಳ್ಳೆ ಕೊಲೆಸ್ಟ್ರಾಲನ್ನು ಇನ್ಕ್ರೀಸ್ ಮಾಡುತ್ತೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಎಷ್ಟೆಲ್ಲ ಅಡ್ವಾಂಟೇಜಸ್ ಇದೆ ಬಡವರ ಬಾದಾಮಿ ಕಡಲೆಕಾಯಿಗೆ. ಸೊ ಪ್ರತಿನಿತ್ಯ ನಾವು ಕೂಡ ಅಗ್ಗವಾಗಿರೋದ್ರಿಂದ ಯಾರಿಗೂ ತಗೊಳ್ಳೋದಕ್ಕೆ ಏನು ಕಷ್ಟ ಆಗೋದಿಲ್ಲ. ಸೊ ತಿನ್ನೋದ್ರಿಂದ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳೋದಾದರೆ ಪ್ರತಿನಿತ್ಯ ತಿನ್ನೋದಾ, ಸೊ ತಿನ್ನೋದನ್ನು ಪ್ರಾಕ್ಟೀಸ್ ಮಾಡೋಣ, ಕಷ್ಟ ಏನಾಗಲ್ಲ ಅಲ್ವಾ. ಕಡಲೆಕಾಯಿನ ತಿನ್ನೋದ್ರಿಂದ ಯಾವುದೇ ರೀತಿಯ ಸಮಸ್ಯೆ ಹಿಂಸೆ ಏನೂ ಅನ್ಸೋದಿಲ್ಲ. ನೀವು ಚಕ್ಲಿ ನಿಪ್ಪಟ್ಟಾದರೂ ಮಾಡ್ಕೊಂಡು ತಿನ್ನಿ, ಎಣ್ಣೆ ಸ್ವಲ್ಪ ಕಮ್ಮಿ ಇರಲಿ, ಓಕೆನಾ. ಪೀನಟ್ ಬಟರ್ ತಿನ್ನಬಹುದು, ಕಡಲೆಕಾಯಿನ ಹಸಿಯಾಗೂ ತಿನ್ನಬಹುದು, ಬೇಯಿಸಿ ತಿನ್ನಬಹುದು, ಮತ್ತು ಹುರಿದು ತಿನ್ನಬಹುದು. ಏನು ಬೇಕಾದ್ರೂ ಮಾಡ್ಕೊಂಡು ಒಟ್ಟಿನಲ್ಲಿ ಕಡಲೆಕಾಯಿನ ತಿನ್ನಿ, ಆರೋಗ್ಯವಾಗೂ ಇರಬಹುದು ಮತ್ತು ನಮ್ಮ ಹೆಲ್ತನ್ನು ನಮ್ಮ ಹಿಡಿತದಲ್ಲಿ ಇಟ್ಕೋಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ. ನೀವೇನು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೂ ಕೂಡ ಕಡಲೆಕಾಯಿಯಿಂದ ಆಗುವಂತಹ ಆರೋಗ್ಯಕರ ಅಂಶಗಳನ್ನು ತಿಳಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ ಮತ್ತು ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ.